ರಾಮ ಮತ್ತು ರಾವಣರ ನಡುವೆ ಯುದ್ಧ ಸಾಗುತ್ತಿದೆ. ರಾವಣನ ಮಗ ಇಂದ್ರಜಿತ್ನನ್ನು ತಡೆಯುವುದು ಲಕ್ಷ್ಮಣನಿಗೆ ಕಠಿಣವಾಗಿದೆ. ಯಾವುದೇ ಅಸ್ತ್ರಗಳು ಸಫಲವಾಗುತ್ತಿಲ್ಲ. ಆಗ ಲಕ್ಷ್ಮಣ ತೆಗೆದುಕೊಂಡದ್ದು ಒಂದು ಸಾಮಾನ್ಯ ಬಾಣವನ್ನು. ಅದನ್ನು ಹೂಡುವ ಮೊದಲು ಅವನು ಪ್ರಾರ್ಥಿಸಿದ್ದು ಹೀಗೆ: ಮಹಾಪರಾಕ್ರಮಿ ನಾಯಕನೇ ಆಗಿದ್ದರೆ ಈ ಬಾಣ ಇಂದ್ರಜಿತ್ನನ್ನು ಕೊಲ್ಲಲಿ ಎಂದು. ಸಾಮಾನ್ಯ ಬಾಣವೊಂದು ಅಸಾಮಾನ್ಯ ಶಕ್ತಿ ಪಡೆದು ಇಂದ್ರಜಿತ್ನ ವಧೆಗೆ ಕಾರಣವಾಯಿತು. ರಾವಣನು ವಿಭೀಷಣನೆಡೆಗೆ ಬಿಟ್ಟ ಅಸ್ತ್ರವನ್ನು ಲಕ್ಷ್ಮಣ ತುಂಡರಿಸಿದಾಗ ಕೋಪಗೊಂಡ ರಾವಣ ಲಕ್ಷ್ಮಣನೆಡೆಗೆ ಬಾಣ ಹೂಡುತ್ತಾನೆ. ದೂರದಲ್ಲಿ ಸೆಣೆಯುತ್ತಿದ್ದ ರಾಮ ಇದನ್ನು ಗಮನಿಸಿ ಮನದಲ್ಲೇ ಲಕ್ಷ್ಮಣನ ಶ್ರೇಯಸ್ಸಿಗೆ ಪ್ರಾರ್ಥಿಸುತ್ತಾನೆ. ರಾವಣನ ಶಕ್ತಾಯುಧ ಲಕ್ಷ್ಮಣನನ್ನು ಮೂರ್ಛೆಗೊಳಿಸುತ್ತದೆ. ಇದನ್ನು ನೋಡಿದ ರಾಮ ಯುದ್ಧ ಮಾಡುವುದನ್ನು ನಿಲ್ಲಿಸಿ ತಮ್ಮನ ಬಳಿ ಬರಲಿಲ್ಲ. ಬೇರೆ ಸೈನಿಕರಿಗೆ ಲಕ್ಷ್ಮಣನನ್ನು ರಕ್ಷಿಸುವಂತೆ ಸೂಚಿಸಿ ರಾವಣನನ್ನು ಯುದ್ಧರಂಗದಿಂದ ಓಡಿಸಿ ನಂತರ ಲಕ್ಷ್ಮಣನೆಡೆಗೆ ಬರುತ್ತಾನೆ. ಲಕ್ಷ್ಮಣನನ್ನು ಪರೀಕ್ಷಿಸಿದ ಸುಷೇಣ, ಲಕ್ಷ್ಮಣ ಮೂರ್ಛೆ ಹೋಗಿದ್ದಾನೆ, ಔಷಧೋಪಚಾರ ಆಗಬೇಕು, ಅದಕ್ಕಾಗಿ ಸಂಜೀವಿನಿ ಬೇಕು ಎನ್ನುತ್ತಾನೆ. ಜಾಂಬವಂತ ಹನುಮಂತನಿಗೆ ಸಂಜೀವಿನಿ ತರಲು ಹೇಳಿದಾಗ ಹನುಮ ಹೊರಟು ನಿಲ್ಲುತ್ತಾನೆ. ಆಗ ರಾಮ ಹನುಮನಿಗೆ, ವೀರ, ಬೇಗನೆ ಸಂಜೀವಿನಿಯನ್ನು ತೆಗೆದುಕೊಂಡು ಬಂದು ನನ್ನ ಸೋದರನಿಗೆ ಪ್ರಾಣಭಿಕ್ಷೆಯನ್ನು ನೀಡು. ಇದುವರೆಗೆ ನಾವು ನಾಲ್ಕು ಜನ ಸಹೋದರರಿದ್ದು ಈಗ ನೀನು ಸೇರಿ ಐದು ಜನ ಆಗಿದ್ದೇವೆ ಎಂದು ಹೇಳುತ್ತಾನೆ. ಹನುಮನಾಗಲೇ ರಾಮನ ಸೇವಕ ಎಂದು ಮನಸ ಒಪ್ಪಿಕೊಂಡಿದ್ದಾನೆ. ನಾಯಕನಾಗಿ ರಾಮ ಹನುಮನಿಗೆ ಆದೇಶಿಸಬಹುದಿತ್ತು. ಆದರೆ ಒಬ್ಬ ಸಮರ್ಥ ನಾಯಕ ತನ್ನ ಸಹವರ್ತಿಗಳ ತೇಜಸ್ಸು ವೃದ್ಧಿಸುವಂತೆ ಮಾತನಾಡುತ್ತಾನೆ. ದರ್ಪದ ಬದಲಿಗೆ ವಿನಯದಿಂದ ವರ್ತಿಸುತ್ತಾನೆ. ಇಂತಹ ವ್ಯಕ್ತಿತ್ವ ರಾಮನದ್ದು ಎಂಬ ಅಚಲ ನಂಬಿಕೆ ರಾಮನ ಸಹೋದರರಿಗೆ. ಇದಕ್ಕೆ ಲಕ್ಷ್ಮಣನ ಯುದ್ಧ ರೀತಿಯೇ ಸಾಕ್ಷಿ. ಇಂತಹ ನಂಬಿಕೆಗೆ ರಾಮನ ನಾಯಕತ್ವದ ವಿಶಿಷ್ಟ ಗುಣವೇ ಕಾರಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.